I know you told your friend you're not okay. And tell me what's wrong and why you
ನಮಸ್ಕಾರ. ಇದು ನಾನು ವಿಡಿಯೋ ಮಾಡುವಾಗ ಸ್ವಲ್ಪ ಮಳೆ ಬಿಟ್ಟಿತ್ತು. ವಿಷಯ ಏನಪ್ಪ ಅಂತಂದರೆ ನೋಡಿ, ಈ ಮಳೆ ಎಲ್ಲ ಬಂದು ನಮ್ಮ ಮನೆಯ ಒಂದು ಸೀಟು ಎದುರು ಸಿಟೌಟ್ ಇದ್ದು ಒಂದು ಸೀಟೆಲ್ಲ ಹೋಯಿತು. ಒಂದು ಎರಡು ಎರಡು ಶೀಟ್ ಏನೋ ಹೋಗಿದೆ. ಅದು ಮೇಲಿದ್ದು ಒಂದು ಮರ ಉಂಟು ಇದರದ್ದೆಂತ, ಅದಕ್ಕೆ ತುಳುವಿನಲ್ಲಿ ದಡ್ಡಲ್ ಅಂತ ಹೇಳ್ತಾರಲ್ಲ, ಆ ಮರದ್ದೊಂದು ಗೆಲ್ಲು ಬಿದ್ದದ್ದು ಎರಡು. ಹಾಗೆ ಶೀಟು ಎರಡು ಹೋಯಿತು. ಹಾಗೆ ಅಲ್ಲಿಗೆ ಸ್ವಲ್ಪ ಈ ತಾಳೆಯ ಗರಿ ಎಲ್ಲ ಹಾಕಿ ಸ್ವಲ್ಪ ಇದು ಮಾಡಿದೆ, ಎಲ್ಲ ಹೋಗಿದೆ. ಮತ್ತು ಟರ್ಪಾಲೆಲ್ಲ ಹಾಕಿ ಅಲ್ಲಿಂದ ಅಲ್ಲಿಗೆ ನಿಲ್ಲಿಸಿದ್ದೇವೆ. ಈಗ ಎಂತ ಮಾಡೋದು, ಏನು ಮಾಡಲಿಕ್ಕೆ ಆಗಲ್ಲ. ಸೊ ಹಾಗೆ ಸೊ ನೋಡಿ ಹೇಗಿದೆ ಅಂತೇಳಿ ನೋಡಿ, ಫುಲ್ಲೆಲ್ಲ ಇದಾಗಿದೆ, ಹಾಳಾಗಿದೆ. ನಿನ್ನೆಲ್ಲ ಫುಲ್ ಇಲ್ಲಿ ಒಳಗೆ ಎಲ್ಲ ನೀರಿತ್ತು. ಮತ್ತು ಅದನ್ನು ನಾವು ಬೆಳಗ್ಗೆ ಎಲ್ಲ ನಿನ್ನೆಲ್ಲ ಮೊನ್ನೆ ಎಲ್ಲ ತೆಗೆದು ಈಗೆಲ್ಲ ಸ್ವಲ್ಪ ಇದಾಗಿದೆ, ಡ್ರೈ ಆಗಿದೆ. ಹಾಗೆ ಇವತ್ತು ಸ್ವಲ್ಪ ಚೂರು ಮಳೆ ಕಮ್ಮಿ ಇತ್ತಲ್ಲ, ಸೊ ವಿಡಿಯೋ ಮಾಡಿದ್ದು. ನೋಡಿ ಇಲ್ಲಿ ತಾಳೆಗರಿ ಇದೆಲ್ಲ ಹಾಕಿದೆ. ಒಂದು ಶೀಟಿದ್ದು, ಇನ್ನೊಂದು ಆಚೆ ಅದು ಅದು ನೋಡಿ ಅದು ಕಟ್ಟು ಶೀಟ್ ನಿಮಗೆ ಕಾಣ್ತದೆ, ಗೊತ್ತಾಗುತ್ತದೆ. ಅಲ್ಲಿ ನೋಡಿ ಎರಡು ಗಿಳಿಮರಿ, ಅದು ನಿನ್ನೆ ಪಾಪ ಚಂಡಿಯಾಗಿತ್ತು ತಮ್ಮಂದದು. ಹಾಗೆ ಇದು ಪೇಂಟೆಲ್ಲ ಹೋಗಿದೆ ಮನೆಯದ್ದೆಲ್ಲ. ಮತ್ತು ಸ್ವಲ್ಪ ನೀರು, ನಿನ್ನೆ ನೀರು ಬಂದೆಲ್ಲ ಗೋಡೆ ಎಲ್ಲ ಇದಾಗಿತ್ತು ನೋಡಿ, ಇಲ್ಲಿ ಎಲ್ಲ ಒಡೆದೋಗಿದೆ. ಒಳಗೆ ಕೂಡ ನಿನ್ನೆ ಅದು ಈ ಅಂಚೆಲ್ಲ ಹೋಗಿದೆ. ಸೊ ಒಳಗೆ ಕೂಡ ನೀರೆಲ್ಲ ಬಂದಿತ್ತು, ನಿನ್ನೆ ಜೋರು ಮಳೆ ಇತ್ತಲ್ಲ ನೈಟು, ಹಾಗೆ ಎಂತ ಆಗಲಿಲ್ಲ, ನೀರೆಲ್ಲ ಸ್ವಲ್ಪ ಅಲ್ಲಿ ಅಲ್ಲೇ ಸೋರ್ತಿತ್ತು. ಸೊ ಹಾಗೆ ದಮ್ಮ ಏನೋ ಇದು ನೋಡ್ತಾ ಇದ್ರು. ನಮ್ಮ ಸಂಜೆ ಟೈಮಲ್ಲಿ ನಾನು ವೀಡಿಯೋ ಮಾಡಿದ್ದು. ಇದು ನೋಡ್ಬೋದು ನೀವು, ಸ್ಟಾರ್ ಸುವರ್ಣಲ್ಲಿ ಒಂದು ಸೂಪರ್ ಸೂಪರ್ ಸ್ಟಾರ್ ಅಲ್ಲ, ಏನೋ ಒಂದು ಕ ಇದು ಮಹಿಳೆಯರ ಒಂದು ಕಾರ್ಯಕ್ರಮ ಬರ್ತದೆ, ತುಂಬ ಒಳ್ಳೆದುಂಟು ಶಾಲಿನಿ ಅವರದ್ದು. ಸೊ ಹಾಗೆ ನೋಡ್ತಾ ಇದ್ರು. ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡ್ತೇನೆ ಅಂತ ಹೇಳಿ ಬಂದೆ. ಇದು ನನ್ನ ಅಜ್ಜಿ ತೀರಿ ಹೋಗಿದ್ದಾರೆ. ಹಾಗಿದು ತಮ್ಮನ ರೂಮು. ಸೊ ನಿನ್ನೆ ಫುಲ್ ಎಲ್ಲ ಇದಾಗಿ ಇಲ್ಲೆಲ್ಲ ನೀರೆಲ್ಲ ಬಂದಿತ್ತು. ಹಾಗೆ ಇಲ್ಲಿ ಕೂಡ ನೋಡಿ ಒಂದು ಸ್ವಿಚ್ ಎಲ್ಲ ಬರ್ನ್ ಆಗಿದೆ. ಅದು ಅದರಿಂದಲ್ಲ, ಮೊನ್ನೆ ಸ್ವಲ್ಪ ಇದಾಗಿತ್ತು. ಮತ್ತು ಇದು ಎಲ್ಲ ಹೋಗಿದೆ ನೋಡಿ, ಎಲ್ಲ ಮೇಲೆಯಿಂದ ಬಿದ್ದಿದೆ. ಇದು ಈ ಮಳೆ ಬಂದು ಅದರ ಇದೆಲ್ಲ ಹೋಗಿದೆ. ಹಾಗೆ ಇದೆಲ್ಲ ನಾನು ನನಗೊಂದು ಇಂಟ್ರೆಸ್ಟ್ ಅದೆಲ್ಲ ಚಿತ್ರ ಎಲ್ಲ ಬಿಡಿಸೋದು. ಸೊ ನೋಡುವ, ಆ ಸಾಧ್ಯ ಆದರೆ ಈ ರೂಮಿದ್ದೆಲ್ಲ ವೀಡಿಯೋ ಮಾಡ್ತೇನೆ ಇನ್ನೊಮ್ಮೆ. ಚಂದ ಚಂದ ಚಿತ್ರ ಎಲ್ಲ ಬಿಡಿಸ್ತೇನೆ. ಇದೆಲ್ಲ ನನ್ನ ಕಲೆಕ್ಷನ್ ಎಲ್ಲ ಇಲ್ಲಿ ಇಟ್ಟಿದ್ದೇನೆ ಈಗ ಇದೆಲ್ಲ ಗೊಂಬೆ ಎಲ್ಲ. ಹಾಗೆ ಇಲ್ಲಿ ಕೂಡ ಸ್ವಲ್ಪ ಒದ್ದೆ ಆಗಿತ್ತು ನಿನ್ನೆ, ಅದು ಎಲ್ಲ ಈಗ ಗೊತ್ತಾಗೋದಿಲ್ಲ ಅಷ್ಟು.